ಕಾಲೇಜಿಗೆ ಹೋಗಕ್ಕೆ ಒಂದು ಕಿಲೋಮೀಟ್ರ್ ದೂರ ನಡ್ಕೊಂಡು ಹೋಗಿ ಆಮ್ಯಾಗ ಬಸ್ ಹತ್ತಿದ್ಲು. ಸ್ವಲ್ಪ ನೋಡಿ ನೀನು ಇದು ಮಾಡಪ್ಪ.
ಬಾಸ್, ನಾವ್ ಯಾಕೆ ಒಂದ್ಸರಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡಬಾರ್ದು?
ನನಗೊಂದು ಸಣ್ಣ ಡೌಟ್ ಐತಿ.
ಏನ್ರಿ ಬಾಸ್ ಅದು ಡೌಟ್?
ಆ ಡೌಟ್ ಕ್ಲಿಯರ್ ಆಯ್ತಂದ್ರೆ ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ಬೋದು. ಅಲ್ಲಿ ತನಕ ಕಾನ್ಸ್ಟೇಬಲ್ಗೆ ಮಾತ್ರ ಗೊತ್ತಿರಲಿ.
ಬಾಸ್, ಏನ್ರಿ ಅದು ಡೌಟ್?
ಅಲ್ಲೊಂದು ಪಾಯಿಂಟ್ ನೋಡಿದ್ರೆ ಅವ ಕಿಡ್ನಾಪ್ ಮಾಡಿ ಮರ್ಡರ್ ಮಾಡಿದ್ರು ಅಷ್ಟು ದೊಡ್ಡ ಕ್ಲೀವ್ ಹೆಂಗೆ ಬಿಟ್ಟು ಹೋಕಾರ? ಅದು ಅಷ್ಟು ದೊಡ್ಡ ವೇಲು ಅದ ಸ್ಪಾಟ್ ಮೇಲೆ ಹೆಂಗೆ ಬಿಟ್ಟು ಹೋಕಾರ? ನೀ ಹೇಳ್ದಂಗೆ ಅದು ಗಾಳಿ ಬಂದು ಬಿದ್ದಿರ್ಬೋದು.
ಬಾಸ್, ಒಂದ್ಸರಿ ಹಡ್ಡಿ ತೆಗೆದು ನೋಡಿದ್ರ?
ಅದನ್ನು ಹಡ್ಡಿ ತೆಗೆದು ನೋಡ್ಕ ಅವ್ರ ಮನೆಯನ್ನ ಬಂದು ಅದ ಜಾಗದಾಗ ನಮ್ಮನ್ನು ಮುಚ್ತಾರ.
ಏ ಬ್ಯಾಡ್ ಬಿಡ್ರಿ ಹಂಗಾದ್ರ, ಬ್ಯಾಡ್ರಿ ಮಾತು ಎಲ್ಲೂ ಉಸಾಬ್ರಿ, ಬ್ಯಾಡ್ ಬಿಡ್ರಿ.
ಓಡ್ನಿ ಎಲ್ಲೇ ಐತೆ ಅಂದ್ರೆ ನಾ ಹೋಗ್ತಾರು ತರ್ಟಿ ಪರ್ಸೆಂಟ್ ದಾರಿ ಪಕ್ಕ ಐತಿ. ಆದ್ರೆ ಅಕ್ಕಿ ಅದ ಜಾಗದಾಗ ಹೆಂಗೆ ಸತ್ಲು ಅನ್ನೋದು ಡೌಟ್ ನನಗೆ. ಏನೋ ಬ್ಯಾರೆ ಕಡೆ ಕೊಂದು ಇಲ್ಲಿ ತೊಗೊಂಬಂದು ಹೂತಾಕ್ಯಾರು, ಅದು ನನಗೆ ಕ್ಲಾರಿಟಿ ಬೇಕಾಗೈತಿ.
ಬಾಸ್, ಆಕಿನಿಂದ ಯಾವಾಗಲೂ ಒಬ್ಬ ಹುಡುಗ ಅಡ್ಡಾಡ್ತಿದ್ದಾರಿ, ಅದು ನಾನು ನೋಡೀನ್ರಿ. ಅವನಿಗೆ ಕರ್ಸಿ ವಿಚಾರಿಸಿದ್ರ ಏನಾರು ಕ್ಲೂ ಸಿಗ್ಬೋದಲ್ರಿ?
ಅದಕ್ಕೆ ಹೇಳ್ತೀನಿ ಪೂಜಾನ, ನನ್ನ ಫೇವ್ರೇಟ್ ಅಸ್ಟೆಂಟ್ ನೀ. ನಿನ್ನ ಕಣ್ಣ ಹದ್ದಿನ ಕಣ್ಣಿದ್ದಂಗವು. ಲಲ್ಲ ಹೋಗಿ ಪೂಜಾ, ಒಳಗೆ ಫೈಲ್ ಐತಿ, ಆ ಫೈಲ್ದಾಗ ಅವ್ನ ನಂಬರ್ ಐತಿ, ತೊಗೊಂಬಂದು ಫೋನ್ ಮಾಡು.
ತರ್ತೀನಿ ಬಾಸ್. ಬಾಸ್, ಫೈಲ್ ಸಿಕ್ತಿಲ್ರಿ ಇಲ್ಲಿ. ಫೈಲ್ ಇಲ್ರಿ ಒಳಗಡೆ ಅಲ್ಲಿ.
ಮೈ ಗಾಡ್,
ಬಾಸ್, ಯಾರಾದ್ರೂ ತುಡು ಮಾಡ್ಕೊಂಡ್ ಹೋಗಿದ್ರ?
ನಾ ಈ ಕೇಸ್ ಎನ್ಕ್ವೈರಿ ಮಾಡಾಕತ್ತೀನಂತ ಯಾರಿಗೂ ಗೊತ್ತಾಗೈತಿ ಅಂದಾಗ ಆ ಫೈಲ್ ತುಡು ಮಾಡ್ಕೊಂಡು ಹೋಗ್ಯಾರ. ಅದು ನನ್ನ ಆಫೀಸ್ದಾಗ ನನ್ನ ಫೈಲ್ ತುಡು ಮಾಡ್ಕೊಂಡು ಹೋಗ್ಯಾರು ಅಂದ್ರೆ ಅವ್ರನ್ನ ಅಷ್ಟು ಸುಲಭವಾಗಿ ನಾ ಬಿಡಲ್ಲ. ನೀವಿಬ್ಬರು ಒಂದು ಕೆಲಸ ಮಾಡಿರಿ. ನೀ ಹೇಳಿದಿಲ್ಲ ಈಗ ಅವ ಹಿಂದೆ ಓಡಾಡ್ತಿದ್ರು ಹುಡುಗ ಅಂತೇಳಿ, ಅವನ ಡೀಟೇಲ್ಸ್ ಎಲ್ಲ ಬೇಕು ನನಗೆ ಇಮಿಡಿಯೇಟ್ಲಿ, ಕ್ವಿಕ್ ಕ್ವಿಕ್.
ಓಕೆ.
ನನ್ನ ಆಫೀಸ್ದಾಗಿಂದ ಫೈಲ ತುಡು ಮಾಡ್ಕೊಂಡು ಹೋಗ್ತಾರಂದ್ರೆ ಯಾರೋ ಗೊತ್ತಿದ್ದವರು ತುಡು ಮಾಡ್ಯಾರ. ನನ್ನ ಆಫೀಸ್ ನಾನು ಯಾರಂತ ಅವ್ನ್ ಗೊತ್ತೈತಿ, ಆದ್ರೆ ಅವ ಯಾರಂತೇಳಿ ನನಗೆ ಗೊತ್ತಿಲ್ಲ. ಬಟ್ ಈ ಕೇಸ್ ಭಾಳ ಕಾಂಪ್ಲಿಕೇಟೆಡ್ ಐತಿ. ಈ ಕೇಸ್ ಹೆಂಗಾದ್ರೂ ಮಾಡಿ ನಾನು ನಿಂದ್ರಿಸೇ ನಿಂದ್ರಿಸ್ತೀನಿ.
ಹಲೋ ಸರ್, ನೀವು ಹೇಳ್ದಂಗೆ ಫೈಲ್ ಇಟ್ಟೇನಿ ಸರ ಜಾಗದಾಗ ರೀ. ಪ್ಲೀಸ್ ಅದಟ್ಟು ಫೋಟೋಸ್ ರೀ, ಪ್ರೈವೇಟ್ ವೀಡಿಯೋಸ್ ಏನು ಮಾಡಕ್ಕೆ ಹೋಗ್ಬೇಡಿ ಸರ್, ಪ್ಲೀಸ್ ಸರ್.
ತಿನ್ನು.
ತಿಂದು ಬಂದೀನ್ರಿ ನಾ, ತಿಂದು ಬಂದೀನ್ರಿ.
ಹ್ಞೂ ತಿಂದು ಬಂದಿ ಕರೆ, ನೀ ನೋಡೋದು ನೋಡ್ರಿ ನಾನೇನು ಪಲಾವ್ ಏನು ತಿನ್ನಂಗಿಲ್ಲ, ನಾನೇ ತಿಂತೀನಿ.
ಇಲ್ಲ ಇಲ್ಲ, ತಿಂದು ಬಂದೀನಿ. ನೀವು ತಿನ್
ಹಸುವಾಗಿತ್ತಂದ್ರೆ ಅಲ್ಲಿ ಇನ್ನೂ ಸ್ವಲ್ಪ ಹೊತ್ತು ನೋಡ್ತೀನಿ.
ಇಲ್ಲ ಇಲ್ಲ ರೀ, ನಾ ತಿಂದು ಬಂದೀನ್ರಿ.
ಇಲ್ಲಿ ಇಲ್ಲಿ ಇನ್ನೊಂದು ಸ್ವಲ್ಪ ಐತೆ ತಿನ್ರಿ.
ಎಲ್ಲದಕ್ಕೂ ಆಸೆ ಮಾಡ್ತೀರಲ್ರಿ ಬಾಸ್.
ತಿಂದು ಹೋಗಲ್ಲೇ ನಾನೇ ತಿಂತೇನು? ಹೇ ಅಲ್ಲೈತು, ಹಾಕೊಂಡ್ಬಿಡು, ಹಾಕೊಂಡು ಬಿಡ್ದ ಹೆಂಗೆ ಹಂಗೆ ತಿನ್ನಬಹುದು ಅನ್ನ.
ಹ್ಞೂ ತಿಂದು ಬಿಡ್ತೀನಿ ನಾ.
ಮತ್ತು ಇದೇ ಕರೆ ತಿಂದು ಬಂದ
ಹ್ಞೂ ಮಸ್ತ್ ರುಚಿ ಆಗೈತ್ರಿ.
ಹ್ಞೂ
ಅದು ಉಪ್ಪು ಕಮ್ಮಿ ಆಗೈತ್ರಿ,
ಹಾಂ,
ಉಪ್ಪು ಕಮ್ಮಿ ಆಗೈತ್ರಿ.
ನಮಗೆ ಹೆಂಡ್ರ ಮಕ್ಕಳಿಲ್ಲ ಉಪ್ಪು ಕಮ್ಮಿ ಆಗೈತೆ, ಖಾರ ಕಮ್ಮಿ ಆಗೈತೆ ಅನ್ನಕ ರುಚಿ ರುಚಿ ಅಡುಗೆ ಮಾಡಿ ಕೊಡಾಕ. ಹೇ ಎಷ್ಟೈತೆ ತಿಂದು ಯಾವ್ದು ಹೋಗ್ಬಿಡ್ಬೇಕು. ಉಪ್ಪು ಕಮ್ಮಿ ಆಗೈತ್ರಿ, ಖಾರ ಕಮ್ಮಿ ಆಗೈತ್ರಿ ಅಂದ್ರೆ
ಹಿಂಗೆ ಉಪ್ಪು ಖಾರ ಕಮ್ಮಿ ತಿಂದ ಈ ಪರಿ ಜಿಗಿದಾಡ್ತೀರಿ. ಇನ್ನು ಉಪ್ಪು ಖಾರ ಹೆಸ್ ತಿಂದಿರು ನೀವೇ ನೆಲದ ಮ್ಯಾಗ ನಿರ್ತಿದ್ರಿಲ್ಲ.
ಮತ್ತ ನಾನೇನು ಪಟಾಕ್ಷಿ ರಾಕೆಟ್ ಮಾಡ್ಯಾನು? ಹೇಳೇ ಬಡ ಬಡ ತಿನ್ನ, ಆಫೀಸ್ಗೆ ಹೋಗ್ಬೇಕು.
ಬಡ ಬಡ ತಿನ್ನ ಬರೋಲ್ಲ ತಡ್ರಿ. ಮಸ್ತ್ ಆಗೈತ್ರಿ.
ತಿಂದು ಬಂದೇನ್ರಿ ಅಂತೇಳಿ ಈ ನಮೂನೆ ಹಾಕೊಂಡ್ಲು. ಇನ್ನು ತಿಂದಿಲ್ರಿ ಅಂದ್ರೆ ಯಾವ ನಮೂನೆ ಹಾಕೋತಿದ್ಲಿಕ್ಕೆ? ಅಯ್ಯೋ ಬಕಾಸುರ್ ತಂಗೆ ಹೇಳ. ನಾಳೆ ಮದುವೆ ಮಾಡ್ಕೊಂಡ ಗೋವಿಂದ ಶಿವಾಯಣ್ಣ. ಇನ್ನು ಮೊದಲು ಅಲ್ಲಿ ಹೋಗ್ಬೇಕು ನಾ.
ಆ ಹುಡ್ಗಿನ್ ಬೆನ್ನತ್ವ ಅಶೋಕ.
ಅಶೋಕ, ನನಗೊಂದು ಡೌಟ್ ಐತಿ. ಆ ಡೌಟ್ ಏನಾದರೂ ಕ್ಲಿಯರ್ ಆಯಿತು ಹದಿನಾಲ್ಕು ವರ್ಷ ಹಂಗೇನು ಆಗಬಾರ್ದು ಅಂದ್ರೆ ನಾ ಇರೋ ಜಾಗಕ್ಕೆ ಬಂದು ಭೇಟಿಯಾಗ.
ಬಾಸ್, ಇನ್ನು ಎಷ್ಟೊತ್ತು ಹಿಂಗ ಅಳಾಡ್ಸ್ಬೇಕ್ರಿ?
ಬ್ರೈನ್ ಹುಷಾರಾಗೋರ್ಗು ಅಳಗಾಡಿಸ್ಲೇಬೇಕು.
ರಾತ್ರಿ ನಿದ್ದಿಗಂಡಾಗು ಹಿಂಗ ಅಳಾಡ್ಸುದ್ರಿ?
ಭಾಳ ಬರ್ತಾನ ಕಳ್ಗಾಡ್ಸ್ಕೊಂತ ಕೊಂಡ್ರು.
ಮಕ್ಕೊಳದ್ ಹೆಂಗ್ರಿ?
ಹೇ, ಎಲ್ಲೆಲ್ಲಿ ಹೋಗ್ಬಣ್ಣಿ ಒಪ್ಪದಪ್ಪಿ. ಇವನೊಂದು ದೊಡ್ಡ ಲಪಡ ಮಾರ. ನಿನ್ನೆ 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 ಸ್ಮಶಾನಕ್ಕೆ ಕರ್ಕೊಂಡೋಗಿನಿ. ನೀ ಲೆಫ್ಟಿಗೆ ಹೋಗು, ನಾ ರೈಟ್ ಹೋಗ್ತೀನಿ ತಿಳಿನಿ. ಅಲ್ಲೊಂದು ಗೋರಿ ನೋಡ್ಯಾನ, ಗೋರಿ ಮುಂದ ನಾ ಬಿದ್ನು ಎದ್ನು ಸೈತ್ನು. ನನಗಾಗೋದಿಲ್ಲ. ಬಾ ಅಶೋಕ ಬಾ, ನೀ ಬರ್ತೀಯ ಅಂತ ಮೊದಲ ಗೊತ್ತಿತ್ತು ನನಗೆ. ಬಾ.
ಬಾಸ್, ಅಶೋಕ್ ಬಂದಿದ್ ನಿಮ್ಗೆ ಹೆಂಗ್ ಗೊತ್ತಾತ್ರಿ?
Shut up, be serious. ಕುಂಡ್ರ ಅಶೋಕ.
ಬರ್ರಿ ಕುಂದ್ರು.
ನೋಡ ಅಶೋಕ, ನಾನು ನಿಂಗೇನು ಕೇಳೋದಿಲ್ಲ, ನಿನಗೇನು ಗೊತ್ತೈತಿ ಎಲ್ಲ ಹೇಳು. ಆಮೇಲೆ ನನಗೇನು ಬೇಕಲ್ಲ ನಾ ಕೇಳ.
ನೋಡಿರಿ ಸರ, ನನಗೇನು ಗೊತ್ತಿಲ್ಲ ರೀ. ಪೊಲೀಸರು ಕರೀತಾರ, ಇದ್ರ ಬಗ್ಗೆ ಕೇಳ್ತಾರ, ನೀವು ಕರೀತೀರಿ, ಇದ್ರ ಬಗ್ಗೆ ಕೇಳತ್ತೀರಿ. ಹುಡುಗಿನ ಇಷ್ಟಪಟ್ಟಿದ್ದು ದೊಡ್ಡ ತಪ್ಪಾಗ್ಬಿಟ್ಟೈತೆ ಸರ. ಆ ಹುಡುಗಿ ಇಲ್ಲ ಅಂತ ಹೇಳಿ ಎಷ್ಟು ಕಷ್ಟಪಡತ್ತೆ ನನಗೆ ಗೊತ್ತು ರೀ ಸರ.
ಪಾಪ್ರಿ ಹುಡುಗ ಎಷ್ಟು ಮುದ್ದದನ, ಎಷ್ಟು ಸಂಬಾತದನ. ಸಮಾಧಾನ ಮಾಡ್ಕೋ ಯಪ್ಪ, ಸಮಾಧಾನ ಮಾಡ್ಕೋ. ನಿನ್ನ ಹೆಸರು ಹೇಳ್ದಕ್ಕೆ ನಾನ ತಪ್ಪು ಮಾಡ್ಬಿಟ್ಟೆ ಬಾಸ್, ನಾ ತಪ್ಪು ಮಾಡ್ಬಿಟ್ಟೆ. ಈ ಹುಡುಗಿಂಗ್ ಮಾಡಕ್ ಸಾಧ್ಯನೇ ಇಲ್ಲ ಬಾಸ್, ಸಾಧ್ಯನೇ ಇಲ್ಲ. ಅಶೋಕ್ ಅಳಬೇಡಪ್ಪ, ನೀ ಅಳಬೇಡ. ಅಶೋಕ್ ಬಾಳ ಹಸುನದನ್ರಿ ಬಾಸ್, ಅಳಬೇಡಪ್ಪ ನೀ.
ಹೌದಾ?
ಹೌದು ಬಾಸ್.
ಒಂದು ಕೆಲಸ ಮಾಡು, ಅವಂಗ ಜ್ಯೂಸ್ ತಂದು ಕೊಡು. ಹ್ಞೂ ಪಾಪ ಮತ್ತು ಹುಡುಗಿ ಚಿಂತೆ, ಹುಡುಗಿಲ್ಲ ಅಂತ ಕುಡ್ದು ಕುಡ್ದು ಜೀವ ಕಳ್ಕೊಂಡಿದ್ದಿತ್ತು. ಒಂದು ಜ್ಯೂಸ್ ತಂದು ಕೊಡು ಅವಂಗ.
ಹ್ಮ್ ಬಾಸ್, ನಿಮ್ದು ಮನಸ್ಸಲ್ರಿ, ದೊಡ್ಡ ಮನ್ಸ್ರಿ ನಿಮ್ದು.
ಅಲ್ಲಿ ಕೆಳ ಕಳ್ಸಿ ನಾನು ಅಲ್ಲಿ ಅವನು ಮುಖದಾಗ ಗೊತ್ತಾಗತೈತಿ ಅವ ಎಷ್ಟು ನಾಟಕ ಮಾಡಾಕತ್ತಾನೆ ಅಂತೇಳಿ. ಅಶೋಕ್ ಮಾಡ ಹಸುನ ನಾನಂತ. ಏನಾಯ್ತು? ಜ್ಯೂಸ್ ಆತು ಜ್ಯೂಸ. ಅಶೋಕ, ಈ ನಾಟಕ ಈ ಮುದ್ದತ್ತಿ ನನ್ನ ಮುಂದೆ ನಡೆಯೋಲ್ಲ. ನೀ ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತೈತಿ, ಆದ್ರೆ ನಿನ್ನ ಸಿಗಾಕ್ ಸಾಕ ಇದ್ರಿಂದ ಯಾವಂದೋ ಒಬ್ಬಂದು ಕೈವಾಡ ಐತಿ ಅಂತ ನನಗೆ ಭಾಳ ಚಂದ ಗೊತ್ತೈತಿ. ಅದು ಯಾರನ್ನು ನನಗೆ ಗೊತ್ತಾಗಬೇಕು.
ನೋಡಿರಿ ಸರ, ಇದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ ರೀ. ಯಾವುದೋ ಒಂದು ಅನ್ನೋನ್ ನಂಬರ್ಲೆ ಕಾಲ್ ಬಂದಿತ್ತು ರೀ. ಅವರು ನಿಮ್ಮ ಪ್ರೈವೇಟ್ ಫೋಟೋಸ್ ಅದಾವ, ವಿಡಿಯೋಸ್ ಅದಾವ ಹುಡುಗಿ ಜೊತೆ, ನಿನ್ನ ಪೂರಾ ಸೋಷಿಯಲ್ ಮೀಡ್ಯಾದಾಗ ಹಾಕಿ ನಿನ್ನ ಪೂರಾ ಮಾನ ತೆಗಿತೀವಿ ಅಂತ ಹೇಳಿದಾರೆ ರೀ. ಅದಕ್ಕೆ ಈ ಕೆಲಸ ಮಾಡೀನಿ ಸರ.
ಅದನ್ನ ಎಲ್ಲೂ ಕೊಟ್ಟು ಬಂದು
ಅವ್ರು ಕಾಲ್ ಮಾಡಿದಾಗ ಒಂದು ಜಾಗ ಹೇಳಿದ್ರು ರೀ, ಅಲ್ಲಿ ಹೋಗಿ ಅದನ್ನ ಇಟ್ಟು ಹೋಗು, ಅದನ್ನು ನಾವು ತೊಗೊಂಡು ಬಿಡ್ತೀವಿ ಅಂತ ಹೇಳಿ ಇದು ಮಾಡಿದ್ರು ರೀ. ಅಷ್ಟೇ ರೀ, ಅದು ಬಿಟ್ಟರೆ ನನಗೇನು ಗೊತ್ತಿಲ್ಲ ಸರ.
ನೀವು ಹೋಗ ಅಶೋಕ.
ಬಾಸ್, ಇನ್ನೂ ಫೈಲ್ ತುಡು ಮಾಡೋದು ನಿಮ್ಗೆ ಹೆಂಗ್ ಗೊತ್ತಾತ್ರಿ?
ಹ್ಞೂ ಈ ಹುಡುಗ ಒಬ್ಬ ಅಲ್ಲ ಆಕಿ ಹಿಂದೆ ಬಿದ್ದಿದ್ದ.
ಹ್ಮ್
ಅಕ್ಕಿ ಹಿಂದೆ ಇವ್ ಅಲ್ದ ನಾಲ್ಕು ಮಂದಿ ಬಿದ್ದಿದ್ರು. ಆ ನಾಲ್ಕು ಮಂದಿ ಹುಡುಗರು ಸೇಮ್ ಡೈಲಾಗ್ ಹೊಡೆದನ್ನ. ಅವ್ ನಾಲ್ಕು ಮಂದಿ ಬಂದಿಲ್ಲ, ಇವ ಒಬ್ಬ ಇಲ್ಲಿ ಬಂದಾನಂದ್ರ ಇವ ತುಡು ಮಾಡ್ಯಾರ.
ಬಾಸ್, ನೀವು ಜೀನಿಯಸ್ ಬಾಸ್, ನೀವು ಜೀನಿಯಸ್.
ಜೀನಿಯರ್ಸು ನೀವೆಲ್ಲ ಜ್ಯೂಸು ಎಲ್ಲ ಇಂಥ ಉಪ್ಪಿದಪ್ಪ ನಡೆ. ಇದೇ ಜಾಗ ಹೇಳಿದ್ದಿಲ್ಲ.
ಹಾ ಬಾಸ್.
ಬಾಸ್, ಮಳಿ ಬಾ ಕಾಡಾಕತೈತ್ರಿ.
ಹಾಂ, ಇಂಥ ಕೇಸ್ಗಳಿಗೆ ಇಂಟ್ರೆಸ್ಟಿಂಗ್ ಬರ್ಬೇಕಂದ್ರೆ ಮಳೆ ಹಣ್ಯಾಗ ಎಲ್ಲ ಸರ್ಚ್ ಮಾಡ್ಬೇಕು. ಮಳಿ ಬರ್ತಿರ್ಬೇಕು, ನಾವು ಸರ್ಚ್ ಮಾಡ್ತಾ ಇರ್ಬೇಕು.
ನಾವು ಜ್ವರ ಬಂದು ಬೀಳ್ಬೇಕು.
ಇವೆಲ್ಲ ಇಂಟ್ರೆಸ್ಟಿಂಗ್ ಕೇಸ್ಗಳು ಇವೆಲ್ಲ. ಇವೆಲ್ಲ ಭಾಳ ಜವಾಬ್ದಾರಿಯುತವಾಗಿ ಮಾಡ್ಬೇಕಾಕತ್ ನಾವೆಲ್ಲ. ಇದ್ರಾಗ ಹೇಳದ್ ನಾವು. ಓ ಮೇಡಮ್ ಅವ್ರ, ಏನು ವಿಚಾರ ಮಾಡಕತ್ತೀರಿ?
ಹಾ ಬಾಸ್. ಅಂದ್ರಿ ನಾಳೆ ನನ್ನ ಫ್ರೆಂಡ್ ಬರ್ತಡೇ ಐತ್ರಿ, ಪಾರ್ಟಿಗೆ ಯಾವ ಡ್ರೆಸ್ ಹಾಕೊಂಡ್ರೆ ಚಂದ ಕಾಣ್ತೀನಿ ಅಂತ ವಿಚಾರ ಮಾಡತ್ತಿದ್ದೆ ರೀ.
ಹಾಂ ಹಾಂ, ನಮಗಿಲ್ಲಿ ಕೇಸ್ ಚಿಂತೆ ಆಗೈತಿ, ಈಕೆ ಪಾರ್ಟಿ ಬರ್ತಡೇ ಯಾವ ಡ್ರೆಸ್ಸ ಬರೀ ಇಂಥದ್ರಾಗ ಬಂದಿ. ನೀ detective ಆಗೋದಿಲ್ಲ, detective ಆಗೋ ಮೊಸಳೆ ಎನ್ನಿಂದ ಛೇ, ನಮ್ ನಮಗೆ ಚಿಂತೆ ಐತೈತಿ ಈಕಿಗೆ ಈಕಿಗೆ.
ಬಾಸ್ ಬಾಸ್.
ಒಂದು ಕೆಲಸ ಮಾಡು, ಆಮೇಲೆ ನಂಬರ್ ಡೀಟೇಲ್ಸ್ ಕೊಟ್ಟಿದ್ನಲ್ಲ, ಆ ನಂಬರ್ ಕಲೆಕ್ಟ್ ಮಾಡ್ಕೊಂಡು ಆಫೀಸ್ಗೆ ಹೋಗು.
ಹಾ ಹಾ ರೀ.
ಆ ನಂಬರ್ದು ಕಾಂಟ್ಯಾಕ್ಟ್ ಲಿಸ್ಟಿಂದೆಲ್ಲ ನಂಗೆ ಫಾರ್ಮ್ ಬೇಕು, ಬೇಗ ಬೇಗ.
ಕಾರ್ ತಗೊಂಡು ಹೋಲ್ರಿ?
ಹಾಂ, ಕಾರ್ ತೊಗೊಂಡು ಹೋಗು.
ನಾವು ಹೋದ್ರೆ ನೀವು ಹೆಂಗೆ ಬರ್ತೀರಿ?
ನಾ ಉರುಳಿ ಸೇವೆ ಮಾಡ್ಕೊತ ಬರ್ತೀನಿ, ನನ್ನ ಇಂಪಾರ್ಟೆಂಟ್ ಇತ್ತಾನೆ ಇಲ್ಲಿ,
ನಿಮ್ಮ ಒಳ್ಳೇದು ಕೇಳಿದ್ರೆ ಮಳಿ ಬರತೈತಿ ಏನ್ರಿ?
ನಾನು ನಡ್ಕೋತ ಹೋಗ್ತೀನಿ, ಹೋಗು.
ಹೆಂಗಾರ ಬರ್ರಿ.
ಹಾಂ. ಹ್ಞೂ, ಕಲ್ಲು ಮೇಲೆ ಮತ್ತೊಂದು ಕಲ್ಲು ಯಾಕಿರ್ಬೇಕು? ಆ ಕಡೆ ಈ ಕಡೆ ಎರಡು ಮೂರು ಮನೆ ಅದಾವು. ಯಾವ್ದಾರ ಒಂದು ಮನ್ಯಾಗ ಸಿ ಸಿ ಕ್ಯಾಮ್ರಾ ಇದ್ರೆ ಒಂದು ಕ್ಲಿಪ್ ಸಿಕ್ಕರೆ ಸಾಕು. ಏನಾಗಲಿ ಸಿ ಸಿ ಕ್ಯಾಮ್ರಾ ನೋಡ್ಕೊಂಡು ಹೋಗ್ತೀನಿ. ಆಕಿನ ಬರೀ ಕಾಂಟ್ಯಾಕ್ಟ್ ನಂಬರ್ ತೊಗೊಂಬಾ, ಲಿಸ್ಟ್ ತೊಗೊಂಬಾ, ಡೀಟೇಲ್ಸ್ ತೊಗೊಂಬ ಅಂತ ಕಳ್ಸೀನಿ. ಕೆಲಸ ಮಾಡ್ತಾಳು, ಹದಗೆಡಿಸ್ತಾಳು, ಬರೀ ಬಿಲ್ಡಪ್ ಕೊಡ್ದಾತವನು ಆಕಿಗೆ. ಒಂದು ಕೆಲಸ ನಾಟಕ ಆಗಿಲ್ಲ ಆಕಿ ಕಡೆಯಿಂದ.
ಚೋಟು, ಈ ಕಾಪಿ ಮಾಡಿ ಜೆರಾಕ್ಸ್ ತೆಕ್ಕೊಡು ಒಂಚೂರು.
ಏನು ನೋಡ್ರಿ ಅವನು ಓಣಿ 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 ಪಿರಿ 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 ತಿರುಗೋದಾಗೈತಿ. ಕೇಸ್ ಒಂದು ತಲೆ ಕಟ್ಟಿ ಕೆರೆ ಹಡ್ಸೈತಿ. ಏನು ಸುಂಟು ನಮ್ಗೆ.
ಯಾಕೆ ಬಾಸ್ ಅಷ್ಟ ನೋಡ್ಬೇಕೇನ್ ಇದನ್ನ? ನಾ ನೋಡಿದ್ರೆ ಏನಾಗ್ತೈತಿ? ನಾನು ನೋಡಕ್ಕೆ ನನ್ ಪೂರ್ತಿ ನಾನು ದೊಡ್ಡ ಬಾಸ್ ಇದ್ದಂಗ. ಆ ಬಂದ್ಬಿಟ್ಟ ಎಲ್ಲ ಅವ ಒಬ್ಬ ನೋಡ್ಬೇಕೇನ್?